ಬಂದು ನಾನು ಬಿಜೆಪಿ ಬ್ಯಾನರ್ ನಡಿ ನಾವು ಮಾಡ್ತೀವಿ ಅಂದ ತಕ್ಷಣ ನಾವೇನ್ ಮಾಡಿದ್ವಿ ನಾವು ಯಾವುದೇ ಪಕ್ಷ ಇಲ್ಲ ಕಾಂಗ್ರೆಸ್ ಇರ್ಬೋದು ಬಿಜೆಪಿ ಇರ್ಬೋದು ನಮ್ಮ ಕುಟುಂಬಕ್ಕೆ ಅನ್ಯ ಆಗೈತಿ ನೀವು ಕಾಂಗ್ರೆಸ್ ಬಿಜೆಪಿ ಜೆಡಿಎಸ್ ಎಲ್ಲರ ಕಲ್ತ ನಮ್ಮ ಕುಟುಂಬಕ್ಕೆ ನ್ಯಾಯ ಕೊಡ್ಸಿರಿ ಅಂತ ಹೇಳಿ ಯಾವ್ದೇ ಬ್ಯಾನರ್ ಅಡಿ ಪ್ರತಿಭಟನೆ ರ್ಯಾಲಿ ಮಾಡಿದ್ರೆ ನಾವು ಭಾಗವಹಿಸಲ್ಲ ನಮಗೇನ್ ಬೇಕು ನ್ಯಾಯ ಬೇಕು ನಾವು ಸಮಾಜೇಬೇಕ್ರಿ ಸಮಾಜಲ್ರಿ ಅವ್ರವ್ರು ಅಲ್ರಿ ಈಗ ಅವ್ರು ಇಡೀ ಮುಸಲ್ಮಾನ್ ಸಮಾಜನ ಬಂದ್ ಕೊಲೆ ಮಾಡಿಲ್ಲ ಇಡೀ ನಾಯಕ್ ಸಮಾಜನ ಹೋಗಿ ಅವ್ರಿಗೆ ಇದು ಮಾಡಿಲ್ಲ ಯಾರು ತಪ್ಪಿತಸ್ ಅವ್ರಿಗೆ ತಪ್ಪಿತಸ್ ಶಿಕ್ಷೆ ಆಗಲಿ ಇಡೀ ಸಮಾಜ ದ್ವೇಷಿಸೋದ್ ಬೇಡ ಇಡೀ ಸಮಾಜ ದ್ವೇಷ ಮಾಡೋದು ಹೇಳೋದು ನಮ್ಮ ಮಗನ ಏನು ಹತ್ಯೆ ಆಯ್ತು ಆ ಬಗ್ಗೆ ಶಾಸಕರು ಸಂಸದರು ಮತ್ತು ಸರ್ಕಾರದ ಮಂತ್ರಿಗಳು ಸತತ ನಮ್ಮ ಸಂಪರ್ಕದಲ್ಲಿದ್ದಾರೆ ನಮ್ಮ ಕುಟುಂಬಕ್ಕೆ ಸರ್ಕಾರದಿಂದ ಆಯ್ತು ಅಥವಾ ತಮ್ಮ ವೈಯಕ್ತಿಕ ಆತು ಏನು ಸಹಾಯ ಮಾಡಬೇಕು ಶಾಸಕರು ಸಂಸದರು ಸಚಿವರು ಮಾಡಿದ್ದಾರೆ ಮತ್ತು ಇದು ಯಾವುದೇ ಒಂದು ಕೋಮೋ ಭಾವನೆ ಕೆಲಸತಕ್ಕಂಥದ್ದು ನಮಗೆ ಅದು ಒಪ್ಪಿಗೆ ಇಲ್ಲ ಇವತ್ತು ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು ನಾವು ಇದನ್ನು ಕೋಮೋ ಭಾವನೆಗೆ ಒಳಸೋದಲ್ಲ ಆವತ್ತಿನ ದಿನ ನಾವು ನಿಜ ಹೇಳಬೇಕಂದ್ರೆ ಅವತ್ತು ಬೇರೆ ಮುಸಲ್ಮಾನ್ ಸಮಾಜದವರು ಪೋಸ್ಟ್ ಮಾರ್ಟಮ್ ಮಾಡಕ್ಕೆ ಬಂದರು ಅಲ್ಲಿ ಪಂಚನಾಮ ಮಾಡಕ್ಕೆ ಬಂದರು ನಾವು ಹಿಂದೂ ಮುಸ್ಲಿಮ್ ಅಂತ ಇದು ಬಳಸೋದಲ್ಲ ನಮ್ಮ ಕುಟುಂಬಕ್ಕೇನು ಅನ್ಯಾಯ ಆಗಿದೆ ಆ ನ್ಯಾಯ ಬಗೆರ್ಸಿ ಬರೆಸ್ಕೊಡ್ರಿ ನಮ್ಮ ಹುಡುಗಿನ ಸಾವಿಗೆ ನ್ಯಾಯ ಸಿಗಬೇಕು ಸರ್ಕಾರದಿಂದ ಬರತಕ್ಕಂಥ ಸವಲತ್ತುಗಳನ್ನು ಈಗಾಗಲೇ ನಮ್ಮ ಸಚಿವರು ಮತ್ತು ಶಾಸಕರು ಅದೇನು ಕೊಡಿಸ್ಬೇಕು ಕೊಡಿಸಿದ್ದಾರೆ ಇನ್ನೂ ಏನು ಅವ್ರ ಕೈಯಲ್ಲಿ ಸಾಧ್ಯತೆ ಐತೆ ಅದನ್ನು ಕೊಡ್ತೀನಿ ಅಂತ ಹೇಳಿದ್ರೆ ಇದು ಇದರ ಯಾವುದೇ ನಾವು ಬೇರೆ ಒಂದು ಇವತ್ತು ನಮ್ಮನೆಗಾದಂಥ ನೋವು ಇನ್ನೊಬ್ರಿಗೆ ನಾವು ಜಗಳ ಹಚ್ಚಿ ಸಂಬಂಧ ಸಂಬಂಧಪಡಾರ್ಧರಿಗೆ ನಾವು ಕಷ್ಟ ಇರಲ್ಲ ಇದು ಯಾವುದೇ ಕೋಮುದ್ದೇಶ ಅಲ್ಲ ಏನು ನಮ್ಗೆ ಅನ್ಯಾಯ ಆಗೈತಿ ನ್ಯಾಯ ಸಿಕ್ಬಿಟ್ರೆ ಸಾಕು ನಮಗೆ ಈಗ ನಾವು ಬಂದು ಕರೆ ಕೊಟ್ಟದ್ದು ನಾವಲ್ಲ ಈಗ ಅವರು ಬಿಜೆಪಿ ಅವರು ಕೊಟ್ಟಾರ ಇವತ್ತು ನಮ್ಮ ಸಮಾಜದಿಲ್ಲ ಸಮಾಜವ್ರಲ್ಲ ಸಮಾಜದವ್ರಲ್ಲ ನಾವು ನೋಡ್ರಿ ಇಲ್ಲಿ ಒಂದ್ ನಿಮಿಷ ಕೇಳ್ರಿ ನೀವು ಪ್ರಶ್ನೆ ಮಾಡಿದ್ಮೇಲೆ ನಾ ಹೇಳ್ತೀನಿ ಈಗ ಇಲ್ಲ ಇಲ್ಲಿ ಕಾಂಗ್ರೆಸ್ ಬಿಜೆಪಿ ಅಂತ ಅಲ್ಲ ಕಾಂಗ್ರೆಸ್ ನಾವು ಮಾನವೀಯತೆಯಿಂದ ಮಾತಾಡ್ತೀವಿ ಕಾಂಗ್ರೆಸ್ ಬಿಜೆಪಿ ಅಲ್ಲ ಅವರು ಪಕ್ಷದ ನಲ್ಲಿ ಏನ್ ಕರೀತಾರೆ ಅವ್ರಿಗೆ ಸಂಬಂಧಪಟ್ಟದ್ದು ಅವ್ರಿಗೆ ಸಂಬಂಧಪಟ್ಟದ್ದು ನಾವು